ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 8ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಹಾಕಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡೋಣ ಮಕ್ಕಳ. ಫಸ್ಟು ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇ ಬಿಟ್ಟ ಸ್ಥಳ, ಟೆಡ್ಡಿಂಗ್ಟನ್ನ ಡ್ಯಾಶ್ ಸಂಘದ ನೇತೃತ್ವದಲ್ಲಿ ಬ್ರಿಟಿಷ್ ಹಾಕಿ ಸಂಘವನ್ನು 1886ರಲ್ಲಿ ರಚಿಸಲಾಯಿತು. ಇದಕ್ಕೆ ಉತ್ತರ ಕ್ರಿಕೆಟ್. ಕ್ರಿಕೆಟ್ ಸಂಘದ ನೇತೃತ್ವದಲ್ಲಿ ಬ್ರಿಟಿಷ್ ಹಾಕಿ ಸಂಘವನ್ನು 1886ರಲ್ಲಿ ರಚಿಸಲಾಯಿತು. ಓಕೆನಾ? ಎರಡನೇದಾಗಿ, ಭಾರತದ ಹಾಕಿಯ ಸ್ವರ್ಣಯುಗವು ಡ್ಯಾಶ್ ರಲ್ಲಿ ಪ್ರಾರಂಭವಾಯಿತು. ಉತ್ತರ 1928ರಲ್ಲಿ ಪ್ರಾರಂಭವಾಯಿತು. ಮೂರನೇದಾಗಿ, ಹಾಕಿ ಪಂದ್ಯದಲ್ಲಿ ಬಳಸುವ ಚೆಂಡಿನ ಸುತ್ತಳತೆ ಡ್ಯಾಶ್ ಆಗಿರುತ್ತದೆ. ಉತ್ತರ 235 ಮಿಲಿಮೀಟರ್ ಆಗಿರುತ್ತದೆ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. ನಾನಿಲ್ಲಿ ಆಯ್ಕೆಗಳನ್ನ ಬರೆದಿಲ್ಲ ಮಕ್ಕಳ, ಡೈರೆಕ್ಟಾಗಿ ಆ ಉತ್ತರವನ್ನೇ ಬರೆದಿರ್ತೀನಿ. ಓಕೆನಾ? ಮೊದಲನೇದಾಗಿ, ಹೂಕೆಟ್ ಎನ್ನುವುದು ಡ್ಯಾಶ್ ಭಾಷೆಯ ಪದದಿಂದ ಬಂದಿದೆ. ಇದಕ್ಕೆ ಸರಿಯಾದ ಉತ್ತರ ಫ್ರೆಂಚ್. ಫ್ರೆಂಚ್ ಭಾಷೆಯ ಪದದಿಂದ ಬಂದಿದೆ. ಎರಡನೇದಾಗಿ, ಹಾಕಿ ಸ್ಟಿಕ್ನ ಗರಿಷ್ಠ ತೂಕ ಡ್ಯಾಶ್ ಗ್ರಾಂ. ಉತ್ತರ 737 ಗ್ರಾಂ. ಮೂರನೇದಾಗಿ, ಹಾಕಿ ಆಟದಲ್ಲಿ ಆಟಗಾರರಿಗೆ ಎಚ್ಚರಿಕೆ ನೀಡಲು ಡ್ಯಾಶ್ ಕಾರ್ಡ್ ಬಳಸುತ್ತಾರೆ. ಉತ್ತರ ಹಸಿರು ಕಾರ್ಡ್ ಬಳಸುತ್ತಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಹಾಕಿ ಆಟದಲ್ಲಿ ಅಪಾಯಕಾರಿ ಆಟವೆಂದರೇನು? ಉತ್ತರ, ಹಾಕಿ ಆಟದಲ್ಲಿ ಚೆಂಡನ್ನು ಅಪಾಯಕಾರಿಯಾಗಿ ಹಾರಿಸುವುದು ಅಥವಾ ಎದುರಾಳಿಗಳು 5 ಮೀಟರ್ಗಿಂತ ಹತ್ತಿರ ಇದ್ದಾಗ ಚೆಂಡನ್ನು ಹಾರಿಸುವುದನ್ನು ಅಪಾಯಕಾರಿ ಆಟ ಎನ್ನುವರು. ಪ್ರಶ್ನೆ 2, ಭಾರತದಲ್ಲಿ ಪ್ರಪ್ರಥಮ ಹಾಕಿ ಸಂಸ್ಥೆಯು ಎಲ್ಲಿ ಸ್ಥಾಪನೆಯಾಯಿತು? ಉತ್ತರ, ಭಾರತದಲ್ಲಿ ಪ್ರಪ್ರಥಮ ಹಾಕಿ ಸಂಸ್ಥೆಯು ಕೋಲ್ಕತ್ತಾದಲ್ಲಿ ಸ್ಥಾಪನೆಯಾಯಿತು. ಪ್ರಶ್ನೆ 3, ಹಾಕಿ ಪಂದ್ಯಾವಳಿಯ ಕಾಲಾವಧಿಯನ್ನು ತಿಳಿಸಿ.
ಉತ್ತರವನ್ನು ನೋಡಿ ಮಕ್ಕಳ. ಪಂದ್ಯವು 15 ನಿಮಿಷಗಳ 4 ಭಾಗಗಳಲ್ಲಿ ನಡೆಯುತ್ತದೆ. 4 ಭಾಗಗಳ ಮಧ್ಯೆ 2 ನಿಮಿಷಗಳ ವಿರಾಮ ಇರುತ್ತದೆ. ಅರ್ಧ ಸಮಯದ ನಂತರ 10 ನಿಮಿಷಗಳ ವಿಶ್ರಾಂತಿ ಇರುತ್ತದೆ. ಒಟ್ಟು 60 ನಿಮಿಷಗಳ ಕೊನೆಯಲ್ಲಿ ಅತಿ ಹೆಚ್ಚು ಗೋಲು ಗಳಿಸಿದ ತಂಡವು ವಿಜಯಿಯಾಗುತ್ತದೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 4, ಹಾಕಿ ಸ್ಟಿಕ್ನ ಅಳತೆಯನ್ನು ಬರೆಯಿರಿ. ಉತ್ತರ, ಹಾಕಿ ಸ್ಟಿಕ್ನ ಉದ್ದ 1.05 ಮೀಟರ್, ತೂಕ 737 ಗ್ರಾಂ ಇರುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಕಂಡ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹಾಕಿ ಆಟದ ಅಂಕಣವನ್ನು ವಿವರಿಸಿರಿ. ಉತ್ತರ, ಈ ಕ್ರೀಡೆಯನ್ನು ಮಣ್ಣು ಅಥವಾ ಹುಲ್ಲಿನ ಅಂಕಣದಲ್ಲಿ ಆಡುತ್ತಾರೆ. ಆಸ್ಟ್ರೋಟರ್ಫ್ ಅಥವಾ ಪಾಲಿಗ್ರಾಸ್ ಎನ್ನುವ ಕೃತಕ ಹುಲ್ಲಿನ ಅಂಕಣದಲ್ಲಿ ಆಡುತ್ತಾರೆ. ಇದರ ಉದ್ದ 91.40 ಮೀಟರ್, ಇದರ ಅಗಲ 55 ಮೀಟರ್. ಎರಡು ದಿಕ್ಕಿನಲ್ಲಿ ಒಂದೊಂದು ಗೋಲ್ ಪೋಸ್ಟ್ ಇರುತ್ತದೆ. ಇದರ ಮುಂಭಾಗದ ಅರ್ಧವೃತ್ತಾಕಾರದ ಗೋಲ್ ಹೊಡೆಯುವ ಡಿ ಕ್ಷೇತ್ರ ಇರುತ್ತದೆ. ಪ್ರತಿಯೊಂದು ಗೋಲಿನ ಮಧ್ಯದಿಂದ 6.40 ಮೀಟರ್ ಮುಂದೆ ಪೆನಾಲ್ಟಿ ಚುಕ್ಕಿ ಗುರುತಿಸಿರುತ್ತಾರೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 2, ಹಾಕಿ ಆಟದಲ್ಲಿ ಗೋಲ್ ಕೀಪರ್ನ ರಕ್ಷಣೆಗೆ ಅಗತ್ಯವಿರುವ ಸಲಕರಣೆಗಳನ್ನು ಪಟ್ಟಿ ಮಾಡಿ. ಉತ್ತರ, ಹಾಕಿ ಆಟದಲ್ಲಿ ಗೋಲ್ ಕೀಪರ್ನ ರಕ್ಷಣೆಗೆ ಅಗತ್ಯವಿರುವ ಸಲಕರಣೆಗಳೆಂದರೆ ಶಿರಸ್ತ್ರಾಣ, ಕಾಲುಗಳಿಗೆ ರಕ್ಷಣಾ ಕವಚ, ಕಿಕ್ಕರ್ಸ್, ಎದೆ ಕವಚ, ಕೈ ಕವಚ, ತೊಡೆ ಸಂಧಿ ಕವಚ, ತೋಳು ಕವಚ ಹಾಗೂ ಹಾಕಿ ಸ್ಟಿಕ್. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 3, ಹಾಕಿ ಆಟದಲ್ಲಿ ಕಾರ್ಡುಗಳನ್ನು ಯಾವ ಸಂದರ್ಭಗಳಲ್ಲಿ ಬಳಸುತ್ತಾರೆ? ನೋಡಿ ಮಕ್ಕಳ, ಇಲ್ಲಿ 3 ರೀತಿಯಾದಂತಹ ಕಾರ್ಡ್ಗಳು ಇಲ್ಲಿರುತ್ತೆ. ಮೊದಲನೇದಾಗಿ ಹಸಿರು ಕಾರ್ಡ್, ಆಟಗಾರರಿಗೆ ಎಚ್ಚರಿಕೆ ನೀಡಲು ಬಳಸುತ್ತಾರೆ. 2 ನಿಮಿಷ ಅಂಕಣದಿಂದ ಹೊರಗೆ ಬರಬೇಕು. ನೆಕ್ಸ್ಟು ಹಳದಿ ಕಾರ್ಡ್, ಆಟಗಾರ 5 ನಿಮಿಷ ಅಂಕಣದಿಂದ ಹೊರಗೆ ಹೋಗಬೇಕು. ಕೆಂಪು ಕಾರ್ಡ್, ಆಟಗಾರ ಬದಲಾವಣೆ ರಹಿತ ಅಂಕಣದಿಂದ ಹೊರಗೆ ಹೋಗಬೇಕು. ಈ ರೀತಿಯಾದಂಥ ಕಾರ್ಡ್ಗಳನ್ನ ಬಳಸ್ತಾರೆ ಮಕ್ಕಳ.
ನೆಕ್ಸ್ಟ್ ನೋಡಿ, ಪ್ರಶ್ನೆ 4, ಹಾಕಿ ಆಟದಲ್ಲಿ ಪೆನಾಲ್ಟಿ ಸ್ಟ್ರೋಕ್ ಹಾಗೂ ಪೆನಾಲ್ಟಿ ಕಾರ್ನರ್ಗೆ ಇರುವ ವ್ಯತ್ಯಾಸ ತಿಳಿಸಿ. ಮೊದಲಿಗೆ ನಾವು ಪೆನಾಲ್ಟಿ ಸ್ಟ್ರೋಕ್ ಬಗ್ಗೆ ನೋಡೋಣ ಮಕ್ಕಳ. ನಮ್ಮ ಡಿ ವಲಯದಲ್ಲಿ ರಕ್ಷಣಾತ್ಮಕ ಆಟಗಾರರು ಉದ್ದೇಶಪೂರ್ವಕ ತಪ್ಪು ಮಾಡಿದ್ದಲ್ಲಿ ಎದುರಾಳಿ ತಂಡಕ್ಕೆ ಪೆನಾಲ್ಟಿ ಸ್ಟ್ರೋಕ್ ನೀಡಲಾಗುವುದು. ನೆಕ್ಸ್ಟ್ ನೋಡಿ, ಪೆನಾಲ್ಟಿ ಕಾರ್ನರ್. ನಮ್ಮ ಡಿ ವಲಯದಲ್ಲಿ ತಂಡ ತಪ್ಪು ಮಾಡಿದರೆ ಎದುರಾಳಿಗೆ ಪೆನಾಲ್ಟಿ ಕಾರ್ನರ್ ನೀಡಲಾಗುವುದು. ಓಕೆ, ನೆಕ್ಸ್ಟ್ ನೋಡಿ, ಪ್ರಶ್ನೆ 5, ಹಾಕಿಯಲ್ಲಿ ಗೋಲು ಗಳಿಸುವ ವಿಧಾನವನ್ನು ಬರೆಯಿರಿ. ಉತ್ತರ, ದಾಳಿಗಾರರು ರಕ್ಷಕರ ಡಿ ಒಳಗಿಂದ ಗೋಲ್ ಒಳಗೆ ಚೆಂಡನ್ನು ಹಾಕಿದರೆ ಅವರ ತಂಡಕ್ಕೆ ಒಂದು ಗೋಲ್ ಎಂದು ಪರಿಗಣಿಸಲಾಗುವುದು. ಎದುರಾಳಿ ತಂಡದವರು ಡಿ ಕ್ಷೇತ್ರ ಹೊರಭಾಗದಿಂದ ಗೋಲ್ಗೆ ಹೊಡೆದಾಗ ಚೆಂಡು ಗೋಲ್ ಒಳಗೆ ಪ್ರವೇಶ ಮಾಡಿದ್ದಲ್ಲಿ ಅದನ್ನು ಗೋಲ್ ಎಂದು ಪರಿಗಣಿಸಲಾಗುವುದಿಲ್ಲ. ಓಕೆ ಮಕ್ಕಳ, ಇಲ್ಲಿಗೆ ಹಾಕಿ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.